Hi everyone, welcome welcome back to Kruthi's YouTube channel. And ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ I hope ಎಲ್ಲರ ಮನೇಲೂ ತುಂಬಾ ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ. ಆ್ಯಂಡ್ ನಮ್ಮ ಮನೇಲಿ ತುಂಬಾ ಸಿಂಪಲ್ಲಾಗಿ ಮಾಡಿದ್ವಿ. ಲಾಸ್ಟ್ ಥರ್ಸ್ಡೇ ಹಬ್ಬದ ಹಿಂದಿನ ದಿನದ್ದು ಕ್ಲಿಪ್ಪಿಂಗ್ ಇದು. ನೈಟೇ ನಾನು ಒಂದು ಹಾರ ಕಟ್ಟಿಟ್ಟು ಮತ್ತು ನಾನು ನಮ್ಮ ಅಜ್ಜಿಗೆ ಹೂವು ಕಟ್ಟಕ್ಕೆ ಹೇಳಿ ನಾನು ಪೂಜೆ ಐಟಮ್ ಎಲ್ಲ ತೊಳ್ಕೊಂಡು ಎಲ್ಲ ಒರೆಸ್ಕೊಳ್ತಿದ್ದೆ. ಆ್ಯಂಡ್ ನೈಟೇನೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ. ಆ್ಯಂಡ್ ಕ್ಲೀನಾಗಿ ಎಣ್ಣೆ ಎಲ್ಲ ಹಾಕಿಟ್ಟು ಏನೇನು ಹಾಕಬೇಕು ಎಲ್ಲದನ್ನು ರೆಡಿ ಮಾಡಿಟ್ರೆ ಬೆಳಗ್ಗೆ ಈಸಿಯಾಗಿ ಬೇಗ ಆಗತ್ತೆ. ಪೂಜೆಗೆಲ್ಲ ನೈಟೇ ರೆಡಿ ಮಾಡಿ ಇಟ್ಬಿಟ್ಟೆ. ದೀಪಕ್ಕೆ ಎಣ್ಣೆ ಆಗಿರ್ಬೋದು ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಬಿಟ್ಟೆ. ಆ್ಯಂಡ್ ಬೆಳಗ್ಗೆ ಎದ್ದು ಕಾಯಿ ಎಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಈ ಸರಿ ಹಬ್ಬಕ್ಕಂತೂ ಒಂದು ಐಟಮ್ ತೊಗೊಂಡಿಲ್ಲ, ಒಂದೇ ಒಂದು ರುಪಿ ಖರ್ಚು ಮಾಡಿಲ್ಲ, ಆ ಥರ ಹಬ್ಬ ಮಾಡಿದ್ದೀವಿ. ನಮ್ಮ ಸಿಟಿಯಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಸಿಟಿಯಲ್ಲಿರೋರಿಗೆ ಒಂದೊಂದು ಐಟಮ್ಮು ತೊಗೋಬೇಕಾಗತ್ತೆ. ಒಂದು ಎಲೆಯಿಂದ, ಒಂದು ಹೂವಿಂದ, ಒಂದು ಕಾಯಿಂದ, ಒಂದು ವೀಳ್ಯದೆಲೆಯಿಂದ ಪ್ರತಿಯೊಂದು ತಗೋಬೇಕಾಗತ್ತೆ. ಬಟ್ ಈ ಸರಿ ಬಾಳೆಹಣ್ಣಿಂದ ಎಲೆಯಿಂದ ಏನೂ ತೊಗೊಂಡಿಲ್ಲ. ಊರಿಂದ ಆಂಟಿ ಕಳಿಸಿದ್ರು, ಇಲ್ಲಿಂದ ಸಂಜು ಅಕ್ಕ ಕಳಿಸಿದ್ರು, ಪ್ರತಿಯೊಂದು ಇತ್ತು. ಆ್ಯಂಡ್ ನಾವು ಹಬ್ಬ ಏನು ತುಂಬ ಜೋರಾಗಿ ಮಾಡಲ್ಲ, ಸಿಂಪಲಾಗಿ ಮನೇಲಿ ಯಾವಾಗಲೂ ಹೆಂಗೆ ಮಾಡ್ತೀವಿ ಹಂಗೇ ಮಾಡೋದು. ನಮ್ಮ ಮನೆ ದೊಡ್ಡವರೇನು ಅದನ್ನು ಮಾಡ್ಕೊಂಬಂದಿಲ್ಲ, ನಮ್ಮಮ್ಮ ಅವ್ರು ಮಾಡಿದ್ದಾರೆ, ನಮ್ಮಮ್ಮ ಅವರೆಲ್ಲ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ನಮ್ಮ ಹಸ್ಬೆಂಡ್ ಮನೆಯವ್ರು ಏನು ಮಾಡಲ್ಲ. ಸೊ ನಾನು ಯಾಕೆ ಹೊಸ್ದಾಗೆಲ್ಲ ಮಾಡೋದು ಬೇಡ ಅಂತ ನಾವೇನು ವರಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿನ ಕೂರಿಸೋದು ಏನು ಮಾಡಲ್ಲ.
ನಾರ್ಮಲ್ ಆಗಿ ನಾವು ಕಳಶಕ್ಕೆ ಮುಖವಾಡ ಇಟ್ಟು ಬಿಟ್ಟಿರ್ತೀವಿ. ಸೊ ಅದಕ್ಕೇನೆ ಮನೇಲಿ ನಾರ್ಮಲ್ ಆಗಿ ಪೂಜೆ ಅಷ್ಟೇ. ದೀಪಾವಳಿ ಹಬ್ಬದ ದಿನ ಕೂರಿಸ್ತಾರೆ ಲಕ್ಷ್ಮಿನ. ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ.
ಆ್ಯಂಡ್ ಪ್ರತಿಯೊಂದು ಹಣ್ಣು ಇತ್ತು, ಒಂದು ಹಣ್ಣು ಕೂಡ ತಗೊಂಡಿಲ್ಲ. ಸಪೋಟಾಯಿಂದ ಬಾಳೆಹಣ್ಣಿಂದ ಸಿಕ್ಕಾಪಟ್ಟೆ ಇತ್ತು. ಒಂದು ಒಳ್ಳೆ ಪೂಜೆ ಬೆಳಗ್ಗೆ ಫೈವ್ ತರ್ಟಿಗೆಲ್ಲ ಪೂಜೆ ಎಲ್ಲ ಮುಗಿಸಿ ಮನೇಲಿ ಧೂಪ ಕೂಡ ಹಾಕ್ಬಿಟ್ಟಿದ್ದೆ. ಆ್ಯಂಡ್ ಊರಿಂದ ತಂದಿರೋಂಥ ಹೂವು ಮಾತ್ರ ಸಖತ್ತಾಗಿತ್ತು ನೋಡಿ. ನಮ್ಮ ಮಂಜಮ್ಮ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಅವತ್ತು ನಮ್ಮ ಪುಟಾಣಿ ಬೇರೆ ಬೇಗ ಎದ್ಬಿಟ್ಟಿದ್ಲು. ಸೊ ಅವಳಿಗೂ ಬಿಸಿ ಬಿಸಿ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಅವಳು ಸಿಕ್ಸ್ ಓ ಕ್ಲಾಕ್ಗೆಲ್ಲ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಲು. ವರಲಕ್ಷ್ಮಿ ಹಬ್ಬದ ದಿವಸ ನಮ್ಮ ಪುಟ್ಟ ಲಕ್ಷ್ಮಿದು ಒಂದು ಫೋಟೋ ಇರಲಿ ಅಂದ್ಬಿಟ್ಟು ಕ್ಲಿಕ್ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನಮ್ಮನೆ ಮುಂದೆ ಒಂದು ಪುಟ್ಟ ರಂಗೋಲಿ, ಅದರಲ್ಲೇ ಒಂದು ಪುಟ್ಟ ರಂಗೋಲಿ ಚೆನ್ನಾಗಿ ಕಾಣ್ತಿತ್ತು.
ಇರೋ
ಆ್ಯಂಡ್ ಇರೋದ್ರಲ್ಲಿ ಖುಷಿಯಾಗಿರ್ಬೇಕಲ್ವ. ಆ್ಯಂಡ್ ಮನೆ ಮುಂದೆ ತುಳಸಿ ಗಿಡಕ್ಕೂ ಅಷ್ಟೇ ಚೆನ್ನಾಗಿ ಪೂಜೆ ಮಾಡಿದ್ದೆ. ಆ್ಯಂಡ್ ಹೂವು ಕುಂಕುಮ ಎಲ್ಲ ಇಟ್ಟು ಒಂದು ಸ್ವಲ್ಪ ಕುಂ ಅರ್ಶಿನ ಕುಂಕುಮ ಜಾಸ್ತಿ ಇಟ್ಟಿದ್ದೆ. ಇಷ್ಟು ಇಡ್ಬೋದೋ ಇಲ್ವೋ ಗೊತ್ತಿಲ್ಲ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಟ್ಟಿದ್ದೆ. ಆ್ಯಂಡ್ ಒಂಚೂರು ಧೂಪ್ ದೀಪ ಧೂಪ ಕೂಡ ಹಾಕಿದ್ದೆ. ಆ್ಯಂಡ್ ಒಳ್ಳೆ ಫ್ರೇಗ್ರೆನ್ಸ್ ಇರುತ್ತೆ ಸುತ್ತಮುತ್ತ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಒಳ್ಳೆ ಫ್ರೇಗ್ರೆನ್ಸ್ ಸಿಗುತ್ತೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಮನೆ ಮುಂದೆ ಹಾರ ಕೂಡ ತುಂಬ ಚೆನ್ನಾಗಿತ್ತು.
ಹ್ಯಾಪಿ ಕೈ ಬಿಡು.
Happy
Varamaha
Varma
Lakshmi festival to everyone, to everyone.
Lakshmi Festival.
ನಮ್ಮ ಲಕ್ಷ್ಮಿಗಳ ಕಡೆಯಿಂದ ಹ್ಯಾಪಿ ವರಮಹಾಲಕ್ಷ್ಮಿ.
ಬೆಳಗ್ಗೆ ಒಂದು ಸಿಂಪಲ್ ಆಗಿರೋಂಥ ಡ್ರೆಸ್ ಹಾಕ್ಕೊಂಡಿದ್ದೆ. ಆ್ಯಂಡ್ ಇವತ್ತು ಹಬ್ಬದ ದಿನ ಒಂದು ನಾಲ್ಕೈದು ಜನ ತುಂಬ ಕ್ಲೋಸ್ ಆಗಿರೋಂಥವ್ರೇ ಇನ್ವೈಟ್ ಮಾಡಿದರು, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಸೊ ಮತ್ತೆ ವೇರ್ ಮಾಡೋಣ ಅಂದ್ಬಿಟ್ಟು ಕುಂಕುಮಕ್ಕೆ ಹೋಗುವಾಗ ಸೀರೆ ಉಟ್ಕೊಂಡು ಹೋಗೋಣ ಅಂತ ಸುಮ್ಮನೆ ಆಗಿಬಿಟ್ಟೆ.
ಹಬ್ಬದ ದಿನ ಎಲ್ಲಾರ ಮನೇಲೂ ಒಬ್ಬಟ್ಟು ಮಾಡಿದ್ರೆ ನಮ್ಮ ಮನೇಲಿ ಇದ್ಕಿದ್ ಬೇಳೆ ಸಾಂಬಾರ್. ಆಂಟಿ ಅವರೆಕಾಯಿ ಕೊಟ್ಟಿದ್ರು. ಸೊ ಹಂಗಾಗಿ ನಮ್ಮ ಮನೇಲಿ ಇವತ್ತು ಇದ್ಕಿದ್ ಬೇಳೆ ಸಾಂಬಾರ್, ನಾಟಿ ಈರುಳ್ಳಿಯಿಂದ ಇದ್ಕಿದ್ ಬೇಳೆ ಸಾಂಬಾರ್ ಮಾಡುತ್ತಿದ್ದೇವೆ. ಎರಡೊತ್ತು ಎರಡು ಕಡೆ ಹೋಗ್ತೀವಿ ಊಟಕ್ಕೆ. ಸೊ ಹಂಗಾಗಿ ಎರಡು ಕಡೆನೂ ಇನ್ನು ಒಬ್ಬಟ್ಟು ಮಾಡೇ ಮಾಡಿರ್ತಾರೆ. ಸೊ ಹಂಗಾಗಿ ನಾನು ಮನೇಲಿ ಒಬ್ಬಟ್ಟು ಮಾಡಿಲ್ಲ. ಇದ್ಕಿದ್ ಬೇಳೆ ಸಾಂಬಾರ್, ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದು ಹೋಗೋದು.
ಹೇಳ್ದಂಗೆ ಒಬ್ಬಟ್ಟೇನೂ ಮಾಡಿರಲಿಲ್ಲ. ಬೆಳಗ್ಗೆನೇ ಎತ್ಕಿದ ಬೇಳೆ ಸಾಂಬಾರು ಮುದ್ದೆ ಮಾಡು ಅಂತ ಕೇಳಿದ್ರು. ಸೊ ಮುದ್ದೆ ಮಾಡಿದ್ದೆ. ಆ್ಯಂಡ್ ಕ ಹತ್ತಿರದಲ್ಲೇ ನಾವು ಮನೇಲಿ ಎಡೆ ಕೂಡ ಹಾಕ್ತೀವಿ ಮನೆ ದೇವ್ರಿಗೆ ಶನಿವಾರ. ಅದಕ್ಕೆ ಅವತ್ತು ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಹಬ್ಬದ ದಿನ ಏನು ಮಾಡಿರಲಿಲ್ಲ. ಆ್ಯಂಡ್ ಇನ್ನೇ ಊಟಕ್ಕೆ ಬೇರೆ ಹೋಗ್ತೀವಿ ಎರಡು ಮನೆಗೆ, ಅಲ್ಲಿ ಕೂಡ ಮಾಡೇ ಇರ್ತಾರೆ. ಸೊ ಮೂರು ಕಡೆ ಅಂತೂ ಒಬ್ಬಟ್ಟು ತಿನ್ನೋಕ್ಕಾಗಲ್ಲ, ಒನ್ ಟೈಮ್ ತಿನ್ನೋದೇ ಹೆಚ್ಚು. ಒನ್ ಟೈಮ್ ಆದರೆ ಇಷ್ಟಪಟ್ಟು ತಿಂತೀವಿ, ಎರಡು ಸರಿ ಮೂರು ಸರಿ ಎಲ್ಲ ಆಗಲ್ಲ. ಆ್ಯಂಡ್ ಅವಕಾಡೋ ತಂದಿದ್ದೆ, ತುಂಬ ಚೆನ್ನಾಗಿ ಹಣ್ಣಾಗ್ಬಿಟ್ಟಿತ್ತು. ಆಯಿತು ಜ್ಯೂಸ್ ಮಾಡಿಕೊಡೋಣ, ಇನ್ನು ಒಂದು ದ ಒಂದು ದಿನ ಎರಡು ದಿನ ಆಗಿಬಿಟ್ರು ಅದು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಪೀಲ್ ಮಾಡ್ತಿದ್ದೆ.
ಮಾತಾಡಬೇಡ ಚಿನ್ನಿ, ನೀನು ಕಾಪಿ ತಗಲ್ಸಿದ್ಯಾ ನಿನ್ ಜೊತೆ ಟು.
ಆ್ಯಂಡ್ ಈ ಥರ ಹಣ್ಣು ಆದ್ರೇ ಜ್ಯೂಸ್ ಚೆನ್ನಾಗಿರೋದು. ಆ್ಯಂಡ್ ಕ್ಲೀನಾಗೆ ಪೀಲ್ ಆಗೋದು ಕೂಡ. ಹಣ್ಣಾಗಲಿಲ್ಲ ಅಂದರೆ ಕ್ಲೀನಾಗಿ ಅದು ಸಿಪ್ಪೆ ಏನಿರುತ್ತೆ ಅದು ಪೀಲ್ ಆಗಲ್ಲ. ಸೊ ಕ್ಲೀನಾಗೆ ಸಿಪ್ಪೆ ಎಲ್ಲ ಪೀಲ್ ಮಾಡಿ ಜ್ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಅವಕ ಅವಕಾಡೋ ಅಂತೂ ತುಂಬಾ ಒಳ್ಳೆಯದು ಹೆಲ್ತ್ಗೆ, ಸ್ಕಿನ್ಗೆ, ಪ್ರತಿಯೊಂದಕ್ಕೂ. ಒಂದು ಅವಕಾಡೋ ಜ್ಯೂಸ್ ಏನಿರುತ್ತೆ ಅದು ಒಂದು ಮೀಲ್ಗೆ ಸಮಾನ ಅಂತ ನಾನೆಲ್ಲೋ ಓದಿದ್ದೆ. ಆ್ಯಂಡ್ ನಾವು ಒಂದು ಸರಿ ಮೀಲ್ನ ಸ್ಕಿಪ್ ಮಾಡಿ ಇದು ಫುಲ್ ಅವಕಾಡೋ ಜ್ಯೂಸ್ ಕುಡಿದ್ರೆ ನಮಗೊಂದು ಮೀಲ್ ತಿಂದಷ್ಟು ಕ್ಯಾಲೋರೀಸ್ ಸಿಗುತ್ತೆ, ಅಷ್ಟು ಬೆನಿಫಿಟ್ಸ್ ಇರುತ್ತೆ ಅಂತ ಕೇಳಿದರು. ಆ್ಯಂಡ್ ಸ್ವಲ್ಪ ಕಾಸ್ಟ್ಲಿ, ತುಂಬ ತರಲ್ಲ, ಅಪರೂಪಕ್ಕೆ ಮಕ್ಳಿಗೆ ಒಳ್ಳೇದು ಅಂದ್ಬಿಟ್ಟು ತರ್ತೀನಿ. ನನಗೂ ಇಷ್ಟನೇ ಅವಕಾಡೋ ಜ್ಯೂಸು, ಜಾಸ್ತಿ ಕುಡಿಯಲ್ಲ ಬಟ್ ಇಷ್ಟ. ಹತ್ರ ಎಲ್ಲಾದರೂ ಕೃಷ್ಣ ಬೇಕ್ರಿ ಹತ್ರ ಎಲ್ಲ ಹೋಗಿ ಕುಡಿತಿದ್ದೆ ಅವಾಗ. ಸೊ ನಾನು ಒಂದ್ಸರಿ ಯಾಕೆ ಮನೇಲಿ ಟ್ರೈ ಮಾಡಬಾರ್ದು ಅಂತ ಮಾಡಿದ್ನ. ಆವಾಗ ಒಂದು ಎರಡು ಮೂರು ಸರಿಯಿಂದ ಸುಮ್ಮನೆ ಯಾಕೆ ನಾನು ಒಬ್ಬಳೇ ಅಷ್ಟು ಕುಡಿಯೋದು ಅಂದ್ಬಿಟ್ಟು ಮನೇಲಿ ತಂದು ಎಲ್ಲರೂ ಮಾಡ್ಕೊಂಡು ಕುಡಿತೀವಿ. ಆ್ಯಂಡ್ ಸಖತ್ತು ಕ್ರೀಮಿಯಾಗೆ ಚೆನ್ನಾಗಿರುತ್ತೆ ಆ್ಯಂಡ್ ಒಳ್ಳೆಯದು ಕೂಡ. ಆ್ಯಂಡ್ ಒಂದು ಅವಕಾಡೋಗೆ ನಾನೊಂದು ಅರ್ಧ ಗ್ಲಾಸಷ್ಟು ಹಾಲನ್ನ ತಗೊಳ್ತೀನಿ. ಹಾಲು ಹಾಕಿದ್ರೇ ಟೇಸ್ಟಿ ಆ್ಯಂಡ್ ಕ್ರೀಮಿಯಾಗಿ ಕೂಡ ಇರುತ್ತೆ. ಆ್ಯಂಡ್ ಸ್ವಲ್ಪ ಹಾಲು ಕಮ್ಮಿ ಬೇಕು, ಕಮ್ಮಿ ಕೂಡ ಹಾಕ್ಕೋಬೋದು, ಜಾಸ್ತಿ ಕೂಡ ಹಾಕ್ಕೋಬೋದು. ಆ್ಯಂಡ್ ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಶುಗರ್ ಯೂಸ್ ಮಾಡಿದ್ರೇ, ಶುಗರ್ಲೆಸ್ ಕೂಡ ಕುಡಿತಾರೆ ಕೆಲವರು, ಬಟ್ ನಮ್ಮ ಕೈಯಲ್ಲಿ ಆಗಲ್ಲ ಗುರು. ನೋಡಿ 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 ನಾನು ಏನೇನೋ ಮಾಡ್ತಿರ್ತೀನ, ಬರ್ತಾಳೆ ಸೆಂಟ್ರಲ್ಲಿ, ಏನೋ ಒಂದು ಎತ್ಕೊಳ್ಳೋದು ಮಾಡೋದು, ಏನೋ ಒಂದು ಕಿತಾಮತಿ ಕೆಲಸ ಅಂತೂ ಮಾಡ್ತಾನೆ ಇರ್ತಾಳೆ.
ಯಾಕೋ ನನ್ನ ಹತ್ರ ನೀನು ಕಾದಿದೆ ಕಣೆ.
ಮಕ್ಕಳೇ ಇಷ್ಟ ಅನಿಸುತ್ತೆ. ಆ್ಯಂಡ್ ನಮ್ಮ ಮಕ್ಕಳಂತೂ ಒಂದು ಸ್ವಲ್ಪ ಅಡ್ವೆಂಚರಸ್ ಥರನೇ ಆಡ್ತಾಯಿರ್ತಾರೆ. ಆ್ಯಂಡ್ ಒಂದು ಎರಡು ಸ್ಪೂನೇ ಒಂದು ಸ್ವಲ್ಪ ಶುಗರ್ ಜಾಸ್ತಿನೇ ಹಾಕ್ಕೊತೀನಿ. ಅಪರೂಪಕ್ಕೆ ಒಂದು ಸರಿ ಏನು ಪ್ರಾಬ್ಲಮ್ ಇಲ್ಲ, ಹಂಗಂದು ಜಾಸ್ತಿ ಶುಗರೆಲ್ಲ ಯೂಸ್ ಮಾಡಬಾರ್ದು. Health is import important. And ಆಯಿತು, ಎಲ್ರಿಗೂ ಜ್ಯೂಸ್ ಕೊಡೋಣ ಅಂದ್ಬಿಟ್ಟು ಗ್ಲಾಸಸ್ಗೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಸಕ್ಕರೆ ಯೂಸ್ ಮಾಡಲ್ಲ ಅನ್ನೋರು ಲೆಮ್ ಹನಿ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಕರೆಕ್ಟಾಗೆ ಒಂದು ಅವಕಾಡೋ ಅಲ್ಲಿ ಒಂದು ಪುಟಾಣಿ ಗ್ಲಾಸುಗಳಲ್ಲಿ ಒಂದು ನಾಲ್ಕು ಜನ ಕುಡಿಬೋದು, ನಾಲ್ಕೈದು ಜನನೇ ಕುಡಿಬೋದು. ಆ್ಯಂಡ್ ನಾನು ಗ್ಲಾಸಸ್ ಚಿಕ್ಕದು ತೊಗೊಂಡಿದ್ದೆ, ಸೊ ಒಂದು ಅವಕಾಡೋ ಅಂತ ಕ್ರೀಮಿಯಾಗಿ ಸಖತ್ತಾಗಿರುತ್ತೆ ಆ್ಯಂಡ್ ತುಂಬ ಒಳ್ಳೆಯದು ಹೆಲ್ತ್ಗೆ. ಆ್ಯಂಡ್ ಒಂದು ಸೆವೆನ್ ಓ ಕ್ಲಾಕ್ಗೆ ಮಾಡಿ ಕೊಟ್ಟೆ, ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಡ್ಕೊಂಡು ಇದ್ದರು ಮಕ್ಕಳು ಕೂಡ, ಅವರು ಕೂಡ ಫ್ರೆಶ್ ಆಗಿ ಬಂದು ಕುಡಿದ್ರು. ಮುದ್ದೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಅಕ್ಕನ ಮನೆಗೆ ಹೋದ್ವಿ. ಅದ್ರದ್ದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಚಾರು ಬಾಯ್ಲಿ ಕಾಣಿಸು ಬಂಗಾರಿ. ಓಯ್ ಕಾಣಿಸಲ್ಲೇನೋ? ಹಲೋ ಅಜ್ಜಿಯಲ್ಲಿ. ಹಾಯ್
Hi mummy.
Hi ಬಂಗಾರಿ.
Hi mummy.
Hi ಬಂಗಾರಿ, ಎಲ್ಲೋಗ್ತಿದೀವಿ ಬಂಗಾರಿ ನಾವು?
ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಹಿಂಗೆ ಕುಯ್ಯ ಕುಯ್ಯ ಅಂತಾನೆ ಇರ್ತದೆ.
ಯಾವ ಊರಿಗೆ? ಜೋರಾಗಿ ಹೇಳು.
ಅತ್ತೆ ಮನೆ.
ಅತ್ತೆ ಮನೆಗಂತೆ.
ತಗೋ, ಅವ್ರಿಗೇನಾದ್ರು ಎರಡೇ ತಂದ್ರೆ. ಓಹೋ, ಅದು ನೋಡು ಅದು.
ಯಾಕ್ರಿ ನಾಲ್ಕು ತಂದಿದ್ದೀರಾ?
ನಿಂಗೆ, ನಿನ್ ದೊಡ್ಡ ಮಗಳಿಗೆ, ಅವರಿಬ್ರಿಗೂ ಒಂದೊಂದು.
ಹಾ ಹಂಗೆ.
ಕೊಡಲ್ಲ.
ಕೊಡಲ್ಲ ಅವಳು. ಇವಳು ಚಿಕ್ಕ ಮಕ್ಳು ಕಿತ್ಕೊಂತಾಳೆ ಅವಳ ಹತ್ರ. ಒಂದು ಕೊಡಮ್ಮ, ಒಂದು ಕೊಡಮ್ಮ.
ಅವಳ ಕೈಗೆ ಒಂದು ಕೊಟ್ಬಿಡ್ರಿ, ಆಡ್ಕೊಂಡಿರ್ತಾಳೆ.
ಬಾ ಕಿಲಾಡಿದು, ಕಿತ್ಕೊಳ್ಳೋವರೆಗೂ ಬಿಡ್ಲಿಲ್ಲ.
ಹ್ಮ್ ಹ್ಮ್
ಏ ನೋಡ್ದ, ಎಲ್ಲ ಕೊಟ್ಟು ಬಿಡ್ಬೇಕಂತೆ ಇವಳಿಗೆ.
ಒಂದ್ ಎರಡು ಕೊಡು ಹಿಡ್ಕೊಂಡ್ರೆ.
ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ಬೀರುವ ತೆಗ್ದಾಗ ಇದು ಕಾಣಿಸ್ತು ಹಾಫ್ ಸ್ಯಾರಿ. ಒಂದೇ ಸರಿ ಅಲ್ವಾ ವೇರ್ ಮಾಡಿರೋದು, ಆಯಿತು ವೇರ್ ಮಾಡೋಣ, ಮತ್ತೆ ಇನ್ನು ಹಳೇದಾಗ್ಬಿಡುತ್ತೆ, ಒಂದೇ ಒಂದು ಸರಿ ಹಾಕ್ಕೊಂಡಿದ್ದೆ ಸ್ಟಿಚ್ ಮಾಡಿಸಿ. ಸೊ ಹಂಗಾಗಿ ಹಾಫ್ ಸ್ಯಾರಿನ ವೇರ್ ಮಾಡಿದೆ, ಚೆನ್ನಾಗಿತ್ತು.
ರೆಡಿಯಾಗಿ ನಮ್ಮ ಮನೆಯವರ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ, ಸಂತೋಷಣ್ಣ ಅವ್ರ ಮನೆಗೆ.
ಅಕ್ಕನೂ ಸಿಂಪಲಾಗಿ ಕ್ಯೂಟಾಗೆ ಮಾಡಿದರು, ಬ್ಲೌಸ್ ಪೀಸಲ್ಲಿ ಉಡಿಸಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಅವರ ಸ್ವಂತ ಊರಲ್ಲಿ ಅವರು ಗ್ರ್ಯಾಂಡಾಗಿ ಮಾಡ್ತಾರೆ, ಬಟ್ ಇಲ್ಲಿ ಸಿಂಪಲಾಗಿ ಮಾಡ್ಕೊಳ್ತಾರೆ, ಬಿಡಬಾರ್ದು ಶಾಸ್ತ್ರ ಅಂತ.
ಆ್ಯಂಡ್ ಸಂಜು ಅಕ್ಕ ಅಂತೂ ಒಂದು ವಾರಕ್ಕೆ ಮುಂಚೆನೇ ಕರೆದಿದ್ರು, ಎರಡು ಮೂರು ಸರಿ ಫೋನ್ ಕೂಡ ಮಾಡಿದರು. ಮಧ್ಯಾಹ್ನ ಹೋಗೋಣ ಅಂತ ಅಂದ್ಕೊಂಡಿದ್ವಿ.
ಮಧ್ಯಾಹ್ನ ಊಟಕ್ಕೆ ಹೋದ್ವಿ. ಆ್ಯಂಡ್ ಎಲ್ಲ ಥರದ ಹಬ್ಬದ ಅಡುಗೆ ಮಾಡಿದರು, ಪಾಯಸ, ಒಬ್ಬಟ್ಟು ಎಲ್ಲ, ಒಂದು ಮೂರು ಥರದ ಪಲ್ಯ, ರಸಮ್ ಎಲ್ಲ ತುಂಬ ಚೆನ್ನಾಗಿತ್ತು ಅಡುಗೆ ಕೂಡ. ಆ್ಯಂಡ್ ನಮ್ಮ ಪುಟಾಣಿ ನೋಡಿ ನಡ್ಕೊಂಡು ಹೆಂಗೆ ಓಡ್ತಿದ್ದಾಳೆ, ಅವಳಿಗೆ ಈ ಥರ ನಡೆಸ್ತಾ ಇದ್ದರೆ ಸಿಕ್ಕಾಪಟ್ಟೆ ಇಷ್ಟ, ನಡೀತಾ ಇರ್ತಾಳೆ. ಸ್ಟಾಪ್ ಮಾಡ್ಬಿಟ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ನಮ್ಮ ಕಿರೀಕ್ ರಾಣಿ, ಮುದ್ದು ರಾಣಿ. ಆ್ಯಂಡ್ ಅಲ್ಲಿ ಲಕ್ಷ್ಮಿ ಹತ್ರ ಹೋಗಿ ನಮಸ್ಕಾರ ಮಾಡೋದು ಎಲ್ಲ ಮಾಡ್ತಿದ್ರು. ಆ್ಯಂಡ್ ನಮ್ಮ ದೊಡ್ಡವಳಂತೂ ಹೇಳೋದೇ ಬೇಡ, ಅವಳಿಗೇನು ಹೇಳೋದೇ ಬೇಡ, ನೋಡೇ ಕಲ್ತು ಬಿಡ್ತಾಳೆ. ಅದೇನೋ ಹೇಳ್ತಾರಲ್ಲ ದೊಡ್ಡವರು ಶಾಸ್ತ್ರ, ಎಲ್ಲರೂ ಚಾಪೆ ಕೆಳಗಡೆ ತೂರಿದ್ರೆ ನನ್ನ ಮಗಳು ರಂಗೋಲಿ ಕೆಳಗಡೆನೇ ದೂರ ಬಿಡ್ತಾಳೆ, ಆ ಥರ ಚಾರು. ಆ್ಯಂಡ್ ಆ್ಯಂಡ್ ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತುಗಳು ಹೇಳ್ತಾ ಇದ್ವಿ. ಅಣ್ಣ ಕೂಡ ಬಂದರು. ಆ್ಯಂಡ್ ಒಂಥರ ಕಾಮಿಡಿ ಮಾಡಿಕೊಂಡು ಅದು ಇದು ಎಲ್ಲ ಮಾತಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ. ಆ್ಯಂಡ್ ಮಕ್ಕಳೆಲ್ಲ ಇದ್ರಲ್ವ, ಇನ್ನೂ ಚೆನ್ನಾಗಿತ್ತು. ಆ್ಯಂಡ್ ಆ್ಯಂಡ್ ಸಂಜೆನೇ ಆಗ್ಬಿಡ್ತು. ಇನ್ನೂ ಎರಡು ಮೂರು ಕಡೆ ಹೋಗ್ಬೇಕಾಗಿತ್ತು. ಅಕ್ಕ ಹೋಗಿ ಅಂತೆ ಇರು, ಹೋಗಿ ಅಂತೆ ಇರು ಅಂತ ಬಿಡಲೇ ಇಲ್ಲ, ಇಟ್ಕೊಂಡ್ಬಿಟ್ಟಿದ್ರು. ಆ್ಯಂಡ್ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇನ್ನು ಲೀಲಕ್ಕ ಬೈಕೊಂತಾರೆ ಅಂತ ಅಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಅಕ್ಕ ಕುಂಕುಮ ಕೂಡ ಕೊಡ್ತಾಯಿದ್ರು. ಆ್ಯಂಡ್ ವರಲಕ್ಷ್ಮಿ ಹಬ್ಬ ಅಂದರೆ ಇದೊಂಥರ ಸ್ಪೆಷಲ್ ಅಲ್ವಾ, ಅರ್ಶಿನ ಕುಂಕುಮ ತಗೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನಗಿದು ತುಂಬ ಇಷ್ಟ. ವರಲಕ್ಷ್ಮಿ ಹಬ್ಬ ಬಂದರೆ ಯಾರು ಕರೀತಾರೆ, ಯಾರ ಮನೆಗೋಗಿ ಕುಂಕುಮ ತೊಗೊಂಬರೋಣ ಅಂತ ಅನಿಸುತ್ತೆ. ಗೊತ್ತಿಲ್ಲ ಯಾಕೋ ನಾನೇನ ಹಿಂಗೇನಾ, ಎಲ್ಲರೂ ಹಿಂಗೇನಾ ಅಂತ. ನಾನೊಂಥರ ಚೈಲ್ಡ್ ಥರ ಆಸೆ ಬೀಳ್ತೀನಿ. ಆ್ಯಂಡ್ ಇನ್ನೊಂದು ನೋಡಿದ್ರೆ ನಾನು ನಮ್ಮ ಪುಟಾಣಿ ಟ್ವಿನ್ನಿಂಗ್ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಈ ಹಾಫ್ ಸ್ಯಾರಿ ಆ್ಯಂಡ್ ನಮ್ಮ ಪಾಪುದು ಏನಿದೆ, ನಾನಿದು ಪೀಸ್ ತಗೊಂಡು ಸ್ಟಿಚ್ ಮಾಡಿಸಿದ್ದಂಥದ್ದು. ನಮ್ಮ ಮನೆ ಹತ್ರನೇ ಪೀಸ್ ತಗೊಂಡು ಒಂದು ಸ್ಟೋರ್ ಇದೆ ಅಲ್ಲಿ, ಅಂಕಲ್ ನನಗೆ ಒಂದು ಸ್ವಲ್ಪ ಕಮ್ಮಿ ಬಜೆಟಿಗೆ ಕೊಟ್ಟರು. ಅದನ್ನು ಪೀಸ್ ತಗೊಂಡು ನಾನು ಹೊಲ್ಸಿದ್ದಿದ್ದು. ತುಂಬ ಚೆನ್ನಾಗಿ ಹೊಲ್ದಿದ್ರು ಫ್ರಾಕ್. ಆ್ಯಂಡ್ ನನ್ನ ಆಫ್ ಸ್ಯಾರಿ. ಇದು ವೇಲು ನಾನು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದೆ. ಆ್ಯಂಡ್ ಅಕ್ಕ ಕುಂಕುಮಕ್ಕೆ ಸೀರೆ ಬೇರೆ ತಂದಿದ್ರು, ಬೇಡ ಬೇಡ ಅಂದರು ಕೇಳಲಿಲ್ಲ, ತಗೊಳ್ಳಿ ತಗೊಳ್ಳಿ ಫಸ್ಟ್ ಟೈಮೇ ಕೊಡಬೇಕಿತ್ತು, ಕೊಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಸೀರೆ ಕೂಡ ಕೊಟ್ಟರು. ಆ್ಯಂಡ್ ಅಲ್ಲಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಆ್ಯಂಡ್ ಇವು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ರೀಲ್ಸ್ ಎಲ್ಲ ಇಟ್ಕೊಂಡು ನಾನು ಸಮಿತಾ ಎಲ್ಲ ರೀಲ್ಗಳೆಲ್ಲ ಟ್ರೈ ಮಾಡಿದ್ವಿ. ಆ್ಯಂಡ್ ಮತ್ತು ಅಜ್ಜಿಗೂ ಕೂಡ ಕುಂಕುಮ ಎಲ್ಲ ಕೊಡ್ತಿದ್ರು ಅಂಡ್ ಅಕ್ಕ. ಆ್ಯಂಡ್ ಅಕ್ಕ ಕೂಡ ಸ್ಯಾರಿ ವೇರ್ ಮಾಡಿದ್ರು, ಚೆನ್ನಾಗಿತ್ತು ಪಿಂಕ್ ಕಲರ್ ಸ್ಯಾರಿ. ಆ್ಯಂಡ್ ಅವತ್ತಿನ ದಿನ ಅಕ್ಕನ ಮನೆಗೆ ಹೋಗಿರೋದ್ರಿಂದ ಎರಡು ಮೂರು ಕಡೆ ಹೋಗೋಕ್ಕೆ ಆಗಲಿಲ್ಲ. ನಮ್ಮ ಅಮೆಝಾನ್ ಅಕ್ಕ ಒಬ್ಬರು ಕರೆದಿದ್ರು, ನೇಹಾ ಅಕ್ಕ ಅಂತ ಅವ್ರ ಅಮ್ಮ ಕರೆದಿದ್ದಿದ್ದು, ಪಾಪ ಅವರು ವ್ರತ ಮಾಡ್ತಾರೆ, ಅಲ್ಲೂ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಡಾಲರ್ಸ್ ಕಾಲೋನಿಲಿ ಒಬ್ಬ ಆಂಟಿ ಪರಿಚಯ ಆಗಿದ್ದರು, ಪಾಪ ಅವರು ನಾಲ್ಕೈದು ಸರಿ ಕರೆದಿದ್ರು, ಫೋನ್ ಮಾಡಿ ಎರಡು ಸರಿ ಎರಡು ಸರಿ ಕರೆದ್ರು, ಅಲ್ಲಿ ಹೋಗೋಕ್ಕಾಗಲಿಲ್ಲ. ಸೊ ಈ ಥರ ಆಚೆ ಬರ ಅಕ್ಕ ಮನೆಗೆ ಬಂದಿರೋದ್ರಿಂದ ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಲೀಲಕ್ಕನ ಮನೆಗೆ ಹೋಗಲೇಬೇಕಾಗಿತ್ತು, ಇಲ್ಲ ಅಂದರೆ ಅಕ್ಕ ಇನ್ನು ಬಂದಿಲ್ಲ ಅಂತ ಊದಿಸ್ಕೊಂಬಿಡ್ತಾರೆ. ಸೊ ಅಲ್ಲಿ ಹೋಗ್ಬೇಕಾಗತ್ತೆ, ಅದು ಬೇರೆ ಆ ಕಡೆ ಬನಶಂಕರಿ ಕಡೆ ಹೋಗ್ಬೇಕಾಗಿತ್ತು. ಸೊ ಹೋಗ್ಬೇಕಕ್ಕ ಹೋಗ್ಬೇಕಕ್ಕ ಅಂತ ಹೇಳಿ ಅಕ್ಕನ ಹಠ ಮಾಡಿಕೊಂಡು ಆ ಟೆನಿಕಾಸ್ ಲೀಲಕ್ಕನ ಮನೆಗೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ಅಕ್ಕನ ಮನೆಗೆ ಹೋದ್ವಿ. ಆ್ಯಂಡ್ ಸಮಿತಾ ಕೂಡ ನೋಡಿ ರಂಗಾವಣಿ ಎಲ್ಲ ಹಾಕ್ಕೊಂಡು ಟ್ರೆಡಿಷ್ನಲ್ ಆಗಿ ಹಬ್ಬದ ದಿನ ಚೆನ್ನಾಗಿ ರೆಡಿ ಆಗಿದ್ಲು. ಆ್ಯಂಡ್ ಫುಲ್ ಮೇಕಪ್ ಎಲ್ಲ ಮಾಡ್ಕೊಂಬಿಡ್ತಾಳೆ ಚೆನ್ನ ಚೆನ್ನಾಗಿ. ಅವರಪ್ಪ ನೋಡ್ರೆ ನನಗೆ ಹೇಳ್ತಾರೆ ನೀನು ಹೇಳ್ಕೊಡ್ಬೇಕಮ್ಮ ಅಂತ, ಅವಳು ನನಗೆ ಹೇಳ್ಕೊಡೋ ಥರ ಇದ್ದಾಳೆ ಇವಾಗಲೇ. ಆ್ಯಂಡ್ ನೋಡಿ ಮಕ್ಳಿಗೂ ಕೂಡ ಕುಂಕುಮ ಕೊಡ್ತಾಯಿದ್ರು. ಅವಳು ಚಾರು ನನಗೆ ನನಗೆ ಅಂತ ಹೇಳ್ತಿದ್ಲು, ಅದಕ್ಕೆ ಅಕ್ಕ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತಂದು ಇಡ್ತಿದ್ದಾರೆ. ಆ್ಯಂಡ್ ನಮ್ಮ ಪುಟಾಣಿ ನೋಡ್ಕೊಂಡು ಕೂತ್ಕೊಂಡಿದ್ದೆ ಏನು ಮಾಡ್ತಾಯಿದ್ದಾರೆ ಅಂತ. ಆ್ಯಂಡ್ ನನಗೆ ಇನ್ನೊಂದು ಏನು ಖುಷಿ ಅಂತಂದರೆ, ಕುಂಕುಮಕ್ಕೆ ಹೋಗಿರ್ತೀನಲ್ಲ, ಅಲ್ಲಿ ಬಳೆ ಕೊಟ್ಟಿರ್ತಾರಲ್ಲ, ಪ್ರತಿಯೊಬ್ಬರ ಮನೇಲಿ ಕೊಟ್ಟಿರುವಂತಹ ಬಳೆ ಒಂದೊಂದು ಆದರೂ ನನಗೆ ಹಾಕ್ಕೊಬೇಕು ಅಂತ ಇಷ್ಟ. ಸೊ ಯಾ ನಾನು ಎಷ್ಟು ಮನೇಲಿ ಕುಂಕುಮಕ್ಕೆ ಹೋಗಿದ್ದೀನಿ ಅಷ್ಟು ಬಳೆಗಳನ್ನೂ ಕೂಡ ಹಾಕ್ಕೊಂಡಿದ್ದೆ. ಎಲ್ಲ ಕಡೆ ಎರಡೆರಡು ಕೊಟ್ಟಿದ್ರು, ಎರಡೆರಡನ್ನು ಹಾಕ್ಕೊಂಡಿದ್ದೆ. ಏನೋ ಆ ಥರ ಖುಷಿ ಹಬ್ಬದ ದಿನ ಕೊಟ್ಟಿರೋ ಬಳೆನ ಹಾಕ್ಕೊಬೇಕು, ಕೈ ತುಂಬ ಇರಬೇಕು ಅಂತ. ಪ್ರತಿ ವರ್ಷವೂ ಅಷ್ಟೇ, ಯಾರ ಮನೇಲಾದರೂ ಕುಂಕುಮ ತೊಗೊಂಡಿರ್ತೀನ ಆ ಬಳೆನ ಹಂಗೆ ಹಾಕ್ಕೊಳ್ತೀನಿ, ನನ್ಗೆ ಅದರಲ್ಲೇನೋ ಒಂಥರ ಖುಷಿ ಸಿಗತ್ತೆ. ಆ್ಯಂಡ್ ನಮ್ಮ ಮಕ್ಕಳನ್ನು ಕೂಡಿಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮಾತಾಡ್ಕೊಂಡು ಆಟ ಆಡಿಸ್ಕೊಂಡಿದ್ರು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಆಡ್ಕೊಂಡಿದ್ರು. ಆ್ಯಂಡ್ ಅಕ್ಕನೂ ಅಷ್ಟೇ ತುಂಬ ಪ್ರೀತಿ ಮಾಡ್ತಾರೆ ಮಕ್ಕಳನ್ನ, ಅಣ್ಣ ಆಗಿರ್ಬೋದು ಅಕ್ಕ ಅಂತೂ ಇನ್ನೂ ಜಾಸ್ತಿ ಪ್ರೀತಿ ಮಾಡ್ತಾರೆ ಮಕ್ಕಳನ್ನಾಗಿರ್ಬೋದು ನಮ್ಮನ್ನಾಗಿರ್ಬೋದು. ನಮ್ಮ ಲೈಫಲ್ಲಿ ನಮಗೆ ತುಂಬ ಕಮ್ಮಿ ಜನ ಇರೋದು, ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ಇರ್ ಯಾರಾದರೂ ಇದ್ದಾರೆ ಅಂತಂದರೆ ನಮ್ಮಪ್ಪನ ಕಡೆ ಸ್ವಲ್ಪ ಜನ, ನಮ್ಮಮ್ಮನ ಕಡೆ ಸ್ವಲ್ಪ ಜನ, ಅದು ಮೇನ್ ಮೇನ್ ಅಷ್ಟೇ. ಫ್ರೆಂಡ್ಸ್ ಒಂದು ಎರಡು ಮೂರು ಫ್ಯಾಮಿಲಿ, ಒಂದು ಸ್ವಲ್ಪನೇ ಜನ, ಇನ್ನು ಯಾರೂ ಇಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಕಡೆ ಅವರಂತೂ ಯಾರೂ ನಮ್ಮನ್ನು ನೋಡೂ ಇಲ್ಲ, ನೋಡ್ತಾರೋ ಇಲ್ ನೋಡ್ತಾರೋ ಇಲ್ವೋ ಕೂಡ ಗೊತ್ತಿಲ್ಲ, ನೋಡ್ತಾರೆ ಅನ್ನೋ ನಂಬಿಕೆನೂ ಇಲ್ಲ. ಬಟ್ ಇರೋರನ್ನ ಉಳಿಸ್ಕೊಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ರ ಜೊತೆ ಚೆನ್ನಾಗಿರಬೇಕು ಅಂತ ನನ್ನ ಆಸೆ. ನನಗೊಂಥರ ದೊಡ್ಡ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಬಟ್ ನಮ್ಮ ಹಣೆ ಬರದಲ್ಲಿಲ್ಲ.
ಅಟ್ಲೀಸ್ಟ್ ನನ್ನ ಮಕ್ಕಳ ಭವಿಷ್ಯ ಆದರೂ ಆ ಥರ ಇರಬೇಕು, ಒಂದು ದೊಡ್ಡ ಫ್ಯಾಮ್ಲಿ ಕೊಟ್ಟು ಮದುವೆ ಮಾಡಬೇಕು ಅಂತೆಲ್ಲ ಆಸೆ ಇವಾಗಲೇ. ಇನ್ನೂ ಒಂದು ವರ್ಷ ನನ್ನ ಮಗಳಿಗೆ, ಆವಾಗಲೇ ಈ ಥರ ಥಿಂಕ್ ಮಾಡ್ತಿದ್ದೀನಿ. I know ಇದೊಂದು ಸ್ವಲ್ಪ ಅತಿ ಆಯಿತು, ಬಟ್ ನನ್ನ ಆಸೆ ಏನಿದೆ ಅದನ್ನು ನಾನು ಹೇಳಿದ್ದು. ಅದನ್ನು ನೀವು ಯಾವ ಥರ ಎಕ್ಸೆಪ್ಟ್ ಮಾಡ್ಕೊತೀರ ಅದು ನಾನು ನಿಮಗೆ ಬಿಟ್ಟಿರೋದು. ಆ್ಯಂಡ್ ಆಚೆ ಕೂಡ ಕೆಲವೊಂದು ಫೋಟೋ ಸೆಕ್ಷನ್ಸ್ ಎಲ್ಲ ಮಾಡ್ಕೊಂಡ್ವಿ ಮನೆಯಲ್ಲಿ. ಆ್ಯಂಡ್ ಆಚೆ ಕೂಡ ಅಣ್ಣ ಅಣ್ಣನ ಕಾರ್ ಮೇಲೆ ಎಲ್ಲ ತಗೊಳ್ರಿ ಅಂತ ಹೇಳ್ಬಿಟ್ಟು ತಗೊಳ್ರಿ ತಗೊಳ್ರಿ ಅಂತಿದ್ರು. ಸೊ ಅಲ್ಲಿ ಕೂಡ ಕೆಲವೊಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮತ್ತೆ ನಾನು ಲೀಲಕ್ಕ ಅವ್ರ ಮನೆಗೆ ಬಂದ್ವಿ. ಅಕ್ಕ ಮನೆಗೆ ಬರೋಷ್ಟೊತ್ತಿಗೆ ಒಂದು ಏಳುವರೆ ಎಂಟು ಗಂಟೆ ಆಗಿಬಿಟ್ಟಿತ್ತು. ಅಕ್ಕನೂ ಅಷ್ಟೇ ಚೆನ್ನಾಗಿ ಪಾಪ ಒಬ್ಬರೇ ಎಲ್ಲ ಮಾಡ್ಕೊಂಡಿದ್ದಾರೆ. ಅಣ್ಣ ಕೂಡ ಹೆಲ್ಪ್ ಮಾಡಿರ್ತಾರೆ ಪಾಪ. ಮಂತ್ರಾಲಯ ಬೇರೆ ಬಂದಿದ್ರು ಅಕ್ಕ, ಒಂದೇ ದಿನ ಟೈಮ್ ಇದ್ದಿದ್ದು ಪಾಪ ಎಲ್ಲ ಅಂದರು ಮಾಡ್ಕೊಂಡಿದ್ದಾರೆ, ತಂದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಅಕ್ಕನೂ ಅಷ್ಟೇ. ಆ್ಯಂಡ್ ಅಲ್ಲಿ ಕೂಡ ಅರ್ಶಿನ ಕುಂಕುಮ ತೊಗೊಂಡು ಒಬ್ಬಟ್ಟು ಅನ್ನ ರಸಮ್ ಎಲ್ಲ ವಡೆ ಎಲ್ಲ ತಿನ್ಕೊಂಡು ಮತ್ತೆ ಅವರ ಮಹೇಶಣ್ಣ ಅವರ ತಮ್ಮನ ಮನೆಗೆ ಕೂಡ ಹೋಗಿದ್ವಿ. ಅಲ್ಲಿ ಕೂಡ ಪ ಅವರಮ್ಮ ಕರೆದಿದ್ರು, ಬನ್ನಿ ಬನ್ನಿ ಬರ್ದಿರೋ ಹೋಗ್ಬೇಡ್ರಿ ಅಂತ. ಆ್ಯಂಡ್ ಅಲ್ಲಿ ಕೂಡ ಕುಂಕುಮ ತೊಗೊಂಡು ನಾನು ಮನೆಗೆ ಹೊರಟೆ. ಆ್ಯಂಡ್ ಈ ವ್ಲಾಗ್ ತುಂಬ ಪುಟಾಣಿ ವ್ಲಾಗ್. ಈ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇಷ್ಟ ಆದರೆ ನೋಡಿ, ಅಥವಾ ಇಷ್ಟ ಆಗಿಲ್ಲ ಅಂದರೆ ನೋಡಬೇಡಿ. ಇಷ್ಟ ಆಗಲಿಲ್ಲ ಅಂದರೂ ನೋಡಿ, ಸುಮ್ಮನೆ ಗಾಸಿಪ್ಸ್ ಮಾಡಿಕೊಂಡು ಬೈಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ. Because ನನಗೇನು ಬರುತ್ತೆ, ನನ್ಗೆ ಏನು ಅನಿಸುತ್ತೆ, ಏನಿದೆ ಅದನ್ನು ನೋಡಿಸ್ಕೊಳ್ತಾ ಇದ್ದೀನಿ. ನಾನೇನೋ ನೋಡಿಸ್ಕೊಳ್ಳೋದಕ್ಕಾಗಲಿ, ಬಿಲ್ಡಪ್ ಕೊಡೋದಕ್ಕಾಗಲಿ, ಅಥವಾ ಇನ್ನೊಂದು ಇನ್ನೊಂದಕ್ಕೆ ಏನಕ್ಕೂ ಮಾಡ್ತಿಲ್ಲ. ನನಗೆ ಏನು ಬರುತ್ತೆ ಅದನ್ನು ನಾನು
ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಇರುವಂಥ
ವೀಡಿಯೋಸ್ನ ಖಂಡಿತವಾಗ್ಲೂ ಕೊಡ್ತೀನಿ. ಇವಾಗ ನನಗೆ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಿದೆ.
ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವ್ರಿಗೆ ನೆಗೆಟಿವ್ ಆಗಿ ಮಾತಾಡೋರಿಗೆ, ನೀವು ಒಬ್ಬರ ಬಗ್ಗೆ ನೆಗೆಟಿವ್ ಆಗೇ ಮಾತಾಡಿಕೊಂಡು ಗಾಸಿಪ್ಸ್ ಮಾಡೋ ಬದಲು ನಿಮ್ಮ ಬದುಕನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ, ನೀವು ಖುಷಿಯಾಗಿಡೋದಕ್ಕೆ ಎಫರ್ಟ್ಸ್ ಹಾಕಿ. ಅವಾಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇನ್ನೊಬ್ಬರ ಜೀವನದ ಬಗ್ಗೆ ನಿಮ್ಗೆ ಯಾಕೆ ಅಲ್ವಾ? ಪಾಸಿಟಿವ್ ಆಗಿ ಮಾತಾಡೋರ್ಗಂತೂ ಅಲ್ಲ ಈ ಮಾತು. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ thanks ಹೇಳ್ತಾ, thank you so much for watching. Bye bye, see you next vlog.
Thank you so much.